ಮೈಕ್ರೋ ಫೈನಾನ್ಸ್ ಹಾವಳಿಗೆ ತತ್ತರಿಸಿದ ಮಹಿಳೆಯರು. ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರದಂದು ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌದರಿ ನೇತೃತ್ವದಲ್ಲಿ ಮಹಿಳಾ ಪ್ರಗತಿ ಪರಿಶೀಲನೆ ಸಭೆ ಜರುಗಿತು. ಸಭೆಯಲ್ಲಿ ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ ಮಹಿಳೆಯರು ತಮ್ಮ ಕುಂದು ಕೊರತೆಯನ್ನು ಹೇಳಿಕೊಂಡರು. ಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಮಹಿಳೆಯರಿಗೆ ಆಗುತ್ತಿರುವ ತೊಂದರೆಗಳ ಕುರಿತು ನಾಗಲಕ್ಷ್ಮಿ ಚೌದರಿ ಮುಂದೆ ಮಹಿಳೆಯರು ಕಣ್ಣೀರು ಹಾಕುತ್ತಾ ತಮ್ಮ ಅಳಲ ತೋಡಿಕೊಂಡರು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಗೆ ಮೇಲೆ ಕ್ರಮ ನಾಗಲಕ್ಷ್ಮಿ. ಮಹಿಳೆಯರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌದರಿ ಹೇಳಿದರು. ಶುಕ್ರವಾರದಂದು ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಮಹಿಳೆಯರ ಮೇಲೆ ನಿರಂತರ ಅನ್ಯಾಯವಾಗುತ್ತದೆ. ಕೆಲ ಮಹಿಳೆಯರು ಆತ್ಮಹತ್ಯೆಗೆ ಮಾಡಿಕೊಂಡಿದ್ದಾರೆ. ಅವರ ಮೇಲೆ ಕ್ರಮಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು.
ಕಿರಿಕುಳ ಅಂದ್ರೆ ಅಷ್ಟು ಬ್ಯಾಸರ ನಮ್ ಗೈಗಣ್ಣಾರ್ ಇಬ್ಬರ ಮ್ಯಾಗ ನಮ್ದು ಕಟ್ಟು ಬರ್ತಾನ ಕಾಕಿಸ್ತಾರೆ ಸರ್.
ಕಣ್ಣಿಗೆ ಇಡ್ತಾರ ಒಮ್ಮರ ಯಾರೋ.
ಏನೇನ್ ಇಲ್ರಿ, ನಮ್ ಬೈಗದಾಗ ಕಟ್ಟಿನ್ರಿ, ಕಟ್ಟಲ್ಲ ಅನ್ನಲ್ರಿ. ಸುಮ್ ಸ್ವಲ್ಪ ಅವಕಾಶ ಬೇಕಿರಿ.
ಇವ್ರನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸಿ ಅವ್ರು ಕಟ್ತಾರೆ, ಬಟ್ ಅವ್ರಿಗೆ ತಾಳ್ಮೆ ಇಲ್ಲ. ಅವ್ರು ವಾರಕ್ಕೆ ಬಡ್ಡಿ ಕಟ್ಬೇಕು, ಎಲ್ಲಿಂದ ಕಟ್ತಾರೆ? ವೇಟ್ ಮಾಡ್ಬೇಕಲ್ಲ.
ಒಂದ್ಸಲ
ನೀವು ಏನ್ ತಗೊಂಡು ಅವ್ರನ್ನ ಒಳಗ್ ಹಾಕಿ
ಅಕ್ಕೋರ್ ಸರ್ ಸ್ವಲ್ಪ ಅಂದ್ರೆ
ಡಿ ಎಚ್ ಅವರು ನೀವು ಫೈನಾನ್ಸ್ ಒಂದು ನೋಡಲ್ ಆಫೀಸರ್ ನೀವು ಅಪಾಯಿಂಟ್ ಮಾಡ್ಬೇಕು. ಇಲ್ಲಾಂದ್ರೆ ನೀವು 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 ಹೆಣ್ಣು ಮಕ್ಕಳನ್ನ ಎಲ್ಲ ಸತ್ತು ಬಿಡ್ತಾರೆ ನೋಡ್ರಿ.
ನಮ್ದು ಅದಾಗೈತಿ.
ನೀವು ಪೊಲೀಸ್ ಅವರೆಲ್ಲ ಸೇರ್ಕೊಂಡೇ ಮಾಡ್ಬೇಕು. ಒಂದು ಒಂದು ಕಾವಲು ಸಮಿತಿ ಮಾಡ್ರಿ ನೀವು.
ಯಪ್ಪಿ, ನೀ ಯಾರು? ಪಬ್ಲಿಕ್ ಇಲ್ಲ. ಹಾಂ, ಸ್ವಲ್ಪ ಹಿಂಗೆ ಸರಿ ಕಡೆ ಇಲ್ಲಿ ನಮ್ಮ ಸಂದೇಶ ಬರತ್ತಲ್ಲಿಗೆ.
ಈಗ ಏನಾಗಿದೆ ನೋಡಿ, ರಾತ್ರಿ ಹನ್ನೊ ಹನ್ನೆರಡಾದ್ರೂ ಅವ್ರ ಮನೆ ಬಾಗ್ಲಲ್ಲಿ ಸಾಯಿ ನಿಮ್ಮವಳು ಸಾಯಿ ಅಂತ ಸತ್ರೆ ಆ ಹುಡ್ಗ ಅಲ್ಲಿರೋದೇ ಇಬ್ರಂತೆ.
ನಾ ಅದನ್ನ ನಿಮ್ದು ಸುದ್ದಿ ಮಾಡಕ್ ಬಂದಿದ್ದೆ. ನಿಮ್ಮ ನಿಮ್ಮ ಪರವಾಗಿ ಅಂತಲ್ಲ.
ಮತ್ ಮುಂದಿನ ಸಲ ಅವ್ರು ಯಾರ ಏಜೆನ್ಸಿ ಮತ್ತೆ ಫೈನಾನ್ಸ್ ಕಿರುಕುಳ, ಮೈಕ್ರೋಚಿಟ್ ಫೈನಾನ್ಸ್ ಕಿರುಕುಳ. ನಾನು ಹೇಳಿದ್ದೀನಿ, ಒಂದು ಕಾವಲು ಸಮಿತಿ ಮಾಡಿ ಅವರಿಗೆ ಇಡೀ ಬಿಜಾಪುರ ಜಿಲ್ಲೆ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೆ ಅರಿವನ್ನ ಮೂಡಿಸಿ. ಯಾಕೆಂದ್ರೆ ಹೆಣ್ಣು ಮಕ್ಕಳು ನೆನೆ ಈಗ ಒಂದು ಹೆಣ್ಮಗಳು ಇಲ್ಲೇ ಬಂದಿದ್ರು, ರಾತ್ರಿ ಹನ್ನೆರಡು ಗಂಟೆ ಆ ಚಿಟ್ ಫೈನಾನ್ಸ್ದವ್ರು ಹೋಗಿ ರಾತ್ರಿ ಹನ್ನೆರಡು ಗಂಟೆಯಲ್ಲೂ ಸಾಯಿ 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 ಅಂತ ಅವ್ರ ತಾಯಿ ಹಿಂದೆ ಬಿದ್ದಿದ್ದಾರಂತೆ. ನಾ ಕಟ್ತೀನಿ, ಕತ್ ಕತ್ತಲಿರೋ ತಾಲಿನೆಲ್ಲ ಮಾರಾಕಿದ್ದಾಳೆ. ಮತ್ತೆ ಮಾರಾಕಿ ಕಟ್ಟಿದ್ ನಾನು ಹೇಳ್ತಾ ಆ ಹೆಣ್ಮಗಳು ಈಗಲೂ ಅಳ್ತಾ ಇದ್ದಿದ್ದು, ನನ್ನ ಕಾಲಿಗೆ ಬಿದ್ದುಬಿಟ್ರು ಅವರು. ತಾಯಿ ನನ್ಗೆ ನನಗಿಂತ ದೊಡ್ಡವರು ವಯಸ್ಸಲ್ಲಿ. ಮೇಡಮ್ ನಾನು ಕಟ್ತೀನಿ, ಬಟ್ ಇಷ್ಟು ಹಿಂಸೆ ಕೊಡ್ತಾ ಇದ್ದಾರಂತ. ನಾನೀಗ ಅವರಿಗೆ ಒಂದು ಕಾವಲು ಸಮಿತಿನ ಮಾಡಿ ಅಂತ ಹೇಳಿದ್ದೀನಿ. ಅರಿವನ್ನ ದೊಡ್ಡ ಮಟ್ಟಕ್ಕೆ ಮಾಡಬೇಕು, ಇಲ್ಲ ಅಂತಂದ್ರೆ ರೈತ ಮಹಿಳೆ, ಬಡ ಮಹಿಳೆ ನೇಣಿಗೆ ಶರಣಾಗ್ತಾ ಇದ್ದಾರೆ. ಅದಕ್ಕೆ ಜಿಲ್ಲಾ ವ್ಯಾಪ್ತಿಯಿಂದ, ಜಿಲ್ಲಾ ಆಡಳಿತದಿಂದ ಅವರು ಬಹಳ ಇಂಪಾರ್ಟೆಂಟ್ ಆಗಿ ಅದನ್ನ ಇಟ್ಕೊಂಡು ಅವರು ಒಂದು ಕಾವಲು ಸಮಿತಿ ಮಾಡಿ ಅಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡಬೇಕು. ಮೈಕ್ರೋ ಚಿಟ್ ಫಂಡ್ಸ್ ಅಂತ ಯಾರು ಸಾವಿಗೆ ಈಡಾಗಬಾರ್ದು, ಧೈರ್ಯದಿಂದ ಫೇಸ್ ಮಾಡಬೇಕು, ಏನೂ ಆಗೋದಿಲ್ಲ. ಹೆಣ್ಮಕ್ಳೆಲ್ಲರೂ ಧೈರ್ಯವಾಗಿರ್ಬೇಕು. ಕಿರುಕುಳ ಕೊಟ್ಟರೆ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನ್ ಸ್ಪಂದಿಸಲಿಲ್ಲ ಅಂದ್ರೆ ಬನ್ನಿ Bijapur S P S P ಆಫೀಸ್ಗೆ, ಇಮಿಡಿಯೇಟ್ಲಿ ಅವರು ಅಲ್ಲಿ ಪ್ರೊಟೆಕ್ಷನ್ನ ಕೊಡ್ತಾರೆ. ಜಿಲ್ಲಾ ಅಧಿಕಾರಿ ಆಫೀಸಿಗೆ ಬಂದರೂ ಸಾಕು.